ಜಿಬಿಎನಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ರಾಜಾತಿಥ್ಯ ಸಿಗ್ತಿದ್ಯಾ? ಭ್ರಷ್ಟಾಚಾರ ಮಾಡಿ ದೌಲತ್ತು ತೋರಿದ್ದ ಅಧಿಕಾರಿಗಳಿಗೆ ರೆಡ್ ಕಾರ್ಪೆಟ್ ಹಾಕಲಾಗ್ತಿದ್ಯಾ? ಇಂತಹದ್ದೊಂದು ಅನುಮಾನ ಇದೀಗ ಮೂಡ್ತಿದೆ. ರಾಜಕೀಯ ಪ್ರಭಾವ ಇದ್ರೆ ಎಷ್ಟು ತಪ್ಪು ಮಾಡಿದ್ರೂ ಅಮಾನತ್ತಾಗಿದ್ರೂ ರಾಜಾರೋಷವಾಗಿ ಅಧಿಕೃತ ಕಡತಗಳಿಗೆ ಸಹಿ ಹಾಕಬಹುದು ಅನ್ನೋದಕ್ಕೆ ರಾಜಾಜಿನಗರದ ಡಬಲ್ ಇ ಗಂಗಾಧರ್ ಸೂಕ್ತ ಉದಾಹರಣೆ.
ಹಿಂದಿನ ಬಿಬಿಎಂಪಿಯಲ್ಲಿದ್ದಾರೆ ದರ್ಪ ದೌಲತ್ತಿನ ಅಧಿಕಾರಿ. ಏಳು ವರ್ಷಗಳಿಂದ ಒಂದೇ ಕಡೆ ಠಿಕಾಣಿ ಹೂಡಿದ್ದಾರೆ EE ಗಂಗಾಧರ್. ಅಮಾನತಾಗಿದ್ರು ಅನಧಿಕೃತವಾಗಿ ಕಡತಗಳಿಗೆ ಸಹಿ ಹಾಕುತ್ತಿರೋ ಭೂಪ. ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ಲಿ ಅಂತ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಂಡ್ರೆ ಈ ಅಧಿಕಾರಿಗಳು ತಮ್ಮ ಅಭಿವೃದ್ಧಿ ಮಾಡ್ಕೊಳ್ತಿದ್ದಾರೆ. ಹಣದಾಸೆಗೆ ಬಿದ್ದು ಸಾರ್ವಜನಿಕ ಸೇವೆ ನೀಡೋದನ್ನ ಮರೆತು ಎಲ್ಲರಿಂದಲೂ ಛೀಮಾರಿ ಹಾಕಿಸಿಕೊಂಡಿದ್ದ ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗೆ ಜಿಬಿಎ ಮುಖ್ಯ ಆಯುಕ್ತರು ಬಿಸಿ ಮುಟ್ಟಿಸಿದ್ದಾರೆ. ರಾಜಾಜಿನಗರದ ಪಾಲಿಕೆ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ EE ಗಂಗಾಧರ್ ಕಳೆದ ಏಳು ವರ್ಷಗಳಿಂದ ಒಂದೇ ಕಡೆ ಕೆಲಸ ಮಾಡ್ತಿದ್ದಾರಂತೆ. ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿದ್ರು ರಾಜಕೀಯ ನಾಯಕರ ಶಾಸಕರ ಕೃಪಕಟಾಕ್ಷದಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಸ್ವಯಂ ಬಡ್ತಿ ಪಡೆದು ಕಾರ್ಯನಿರ್ವಹಿಸುತ್ತಿದ್ದಾರೆ. ದೌಲತ್ತು ದರ್ಪದ ಮೂಲಕವೇ ಗುತ್ತಿಗೆದಾರರು ಹಾಗೂ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡ್ತಿದ್ದ ಗಂಗಾಧರ್ ಅವರನ್ನ ಅಮಾನತು ಮಾಡುವ ಕೆಲಸವನ್ನ ಮುಖ್ಯ ಆಯುಕ್ತರು ಮಾಡಿದ್ದಾರೆ. ಹೀಗಿದ್ರೂ ಗಂಗಾಧರ್ ಬೆಳಗ್ಗೆ ಎಂದಿನಂತೆ ಕಚೇರಿಗೆ ಬಂದು ಅಧಿಕೃತ ಕಡತಗಳಿಗೆ ಸಹಿ ಹಾಕುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಅಮಾನತಾಗಿರುವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗಂಗಾಧರ್ ಮೇಲಿರೋ ಆರೋಪಗಳನ್ನ ನೋಡೋದಾದ್ರೆ, ವಿನಾಕಾರಣ ಗುತ್ತಿಗೆದಾರರಿಗೆ ಅನುದಾನ ಬಿಡುಗಡೆ ಮಾಡುವಲ್ಲಿ ವಿಳಂಬ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ವಿಳಂಬವಾಗಿ ಸಿಬಿಆರ್ ಅಂದ್ರೆ ಕ್ಯಾಶ್ ಬ್ಯಾಂಕ್ ರಿಪೋರ್ಟ್ನಲ್ಲಿ ನಮೂದು ಮಾಡುವ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿಯೇ ಕಳೆದ ಐದು ವರ್ಷದಿಂದ ಅನುದಾನ ಬಿಡುಗಡೆ ಮಾಡದೆ ಸತಾಯಿಸ್ತಿದ್ದಾರೆ. ಇದರ ಜೊತೆಗೆ ಹದಿನಾಲ್ಕು ಕಾಮಗಾರಿಗಳ ಬಿಲ್ ನೀಡದೆ ಆಟವಾಡಿರೋ ಗಂಗಾಧರ್ ಮೂಲತಃ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿ ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಿದೆ. ಕೇವಲ ಗುತ್ತಿಗೆದಾರರು ಮಾತ್ರವಲ್ಲ, ಸಾರ್ವಜನಿಕರಿಗೂ ಕಿರಿಕಿರಿ ಮಾಡ್ತಿದ್ದು ಮುಖ್ಯ ಆಯುಕ್ತರಿಗೆ ಲಿಖಿತ ದೂರು ಕೊಟ್ಟ ಬಳಿಕ ಅಮಾನತು ಮಾಡುವ ಕೆಲಸವನ್ನ ಜಿಬಿಎ ಮುಖ್ಯ ಆಯುಕ್ತರು ಮಾಡಿದ್ದಾರೆ. ಕುರ್ಚಿ ಆಸೆಗೆ ಬಿದ್ದಿದ್ದ ಗಂಗಾಧರ್ ಉದ್ದೇಶಪೂರ್ವಕವಾಗಿಯೇ ಗುತ್ತಿಗೆದಾರರ ಹಣವನ್ನ ಬಿಡುಗಡೆ ಮಾಡುವಲ್ಲಿ ವಿಳಂಬ ಮಾಡ್ತಿದ್ರು ಅನ್ನೋ ಕೂಗು ಸ್ವತಃ ಕೆಲ ಗುತ್ತಿಗೆದಾರರಿಂದ ಕೇಳಿ ಬರ್ತಿದೆ. ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ ಹಾಗೂ ಬಿಜೆಪಿ ಶಾಸಕರ ಬೆಂಬಲ ಇರೋದ್ರಿಂದಲೇ ಗಂಗಾಧರ್ ಅಮಾನತಾಗಿದ್ರು. ಕಚೇರಿಯಲ್ಲಿ ಹಾಜರಾಗ್ತಿದ್ರು ಕ್ರಮವಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಕಾಡ್ತಾ ಇದ್ದು, ಇದಕ್ಕೆ ಮಹೇಶ್ವರ್ ರಾವ್ ಅವರೇ ಉತ್ತರ ಕೊಡಬೇಕಿದೆ. Ullas S Kiruvase, Guarantee News, Bengaluru.